ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರೈತ ಸಂಕುಲ ಒಗ್ಗಟ್ಟಾಗಿದ್ದರೆ ಮಾತ್ರ ದೇಶದ ಅಭಿವೃದ್ಧಿ ಸಾಧ್ಯ, ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರಿಂದ ಹೇಳಿಕೆ. ಮೈಸೂರಿನಲ್ಲಿ ಅದ್ದೂರಿಯಾಗಿ ಜರುಗಿದ ವಿಶ್ವ ರೈತ ದಿನಾಚರಣೆ. ರೈತರು ಮತ್ತು ಸಂಘಟನೆಗಳು ತಮ್ಮ ವೈಯಕ್ತಿಕ ವಿಚಾರಗಳನ್ನು ವೇದಿಕೆಯೊಳಗೆ ಚರ್ಚಿಸಿಕೊಂಡು ದೇಶದ ಮುಂದೆ ಒಗ್ಗಟ್ಟು ಪ್ರದರ್ಶಿಸಿ ಒಂದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರೆ ಮಾತ್ರ ದೇಶ ಮತ್ತು ರೈತ ಸಂಕುಲದ ಅಭಿವೃದ್ಧಿ ಸಾಧ್ಯ ಎಂದು ಮೈಸೂರು-ಕೊಡಗು ಸಂಸದರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಹೇಳಿದರು. ನಗರದ ಪುರಭವನದ ಆವರಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘಟನೆಗಳ ಮಹಾ ಒಕ್ಕೂಟದ ಆಶ್ರಯದಲ್ಲಿ ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣದ ನೇತೃತ್ವದಲ್ಲಿ ಏರ್ಪಡಿಸಿದ್ದ ವಿಶ್ವ ರೈತ ದಿನಾಚರಣೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘಟನೆಗಳ ಮಹಾ ಒಕ್ಕೂಟದ ಅಧ್ಯಕ್ಷರಾದ ಬೀರಪ್ಪ ದೇಶನೂರು, ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣದ ಅಧ್ಯಕ್ಷರಾದ ಇಂಗಲಗುಪ್ಪೆ ಕೃಷ್ಣೇಗೌಡ, ರೈತ ಮುಖಂಡರಾದ ಗಣೇಶ್ ಇಳಿಗೆರ, ಎನ್ಎಂ ಸಿದ್ದೇಶ್ ಉತ್ತಂಗಿ, ಮಲ್ಲಿಕ್ ಆವರ್ತಿ, ರವಿಕುಮಾರ್, ಬಸವನಗೌಡ ಪಾಟೀಲ್, ಬಿಡದಿ ಮಹೇಶ್, ರಾಮನಗರ ವಿನೂತಾಗೌಡ, ಈಶ್ವರ್ ಗೌಡ, ನಾಗರಾಜ್ ಹೂಗಾರ್, ಕಂಟಿ, ಮಂಜುಪಾಳ್ಯ, ಮೆಹಬೂಬ್ ಸಾಬ್, ಜವರನಾಯಕ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ನಮ್ಮ ಮಣ್ ಮಣ್ಣಿನ ಏನು ಸಾಯಿಲ್ ಹೆಲ್ತ್ ಇದಕ್ಕಾಗಿನೂ ಕೂಡ ಬಹಳಷ್ಟು ಕೆಲಸವನ್ನು ಮಾಡಿದ್ದಾರೆ. ಇದ್ರ ಬಗ್ಗೆನೂ ಕೂಡ ಅಧ್ಯಯನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಹಿಂದಿನ ಕಾಲದಲ್ಲಿ ಬರೀ ಈಲ್ಡ್ ಮೇಲೆ ನಮ್ಮ ಧ್ಯಾನ ಇತ್ತು. ಆದರೆ ಈಲ್ಡ್ ಬದಲು ಇವಾಗ ನಾವು ಶಾಶ್ವತವಾಗಿ ಒಳ್ಳೆ ಈಲ್ಡ್ ಬರಬೇಕಾಗಿರುವಂಥದ್ದು ಎಲ್ಲಕ್ಕಿಂತ ಮುಖ್ಯ. ಒಂದೇ ಕಾಲದಲ್ಲಿ ಈಲ್ಡ್ ಬರೋದು, ಎಲ್ಲ ಫರ್ಟಿಲೈಸರ್ ಬಳಸಿ ಅದು ಇವಾಗ ಹೋಗೋಕ್ಕಾಗಲ್ಲ. ನಾವೇ ಹೇಳ್ತೀವಿ, ಶುಂಠಿಯನ್ನು ಬೆಳೆಯುವಾಗ ಬಹಳಷ್ಟು ಫರ್ಟಿಲೈಸರ್, ಬಹಳಷ್ಟು ಏನು ಕೆಮಿಕಲ್ಸ್ಗಳನ್ನು ಉಪಯೋಗಿಸಿ ಮಣ್ಣಿನ ಏನು ಆರೋಗ್ಯ ಇದೆ ಅದು ಕಡಿಮೆ ಆಗ್ತಾ ಹೋಗ್ತಾ ಇದೆ. ಅದು ಪೌಷ್ಟಿಕ ಏನು ಪೌಷ್ಟಿಕತೆ ಇರಬೇಕಾಗಿರೋದು ಮಣ್ಣಲ್ಲಿ ಎಲ್ಲಕ್ಕಿಂತ ಮುಖ್ಯ. ಸೊ ಅದಕ್ಕಾಗಿ ಇನ್ನೂ ಕೂಡ ಬಹಳಷ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ನೀಮ್ ಕೋಟೆಡ್ ಫರ್ಟಿಲೈಸರ್ ಏನಿದೆ ಅದನ್ನು ಕೂಡ ನಾವು ಬಳಸಬೇಕು ಅಂತ ಆದಷ್ಟು ಕೂಡ ಪ್ರೋತ್ಸಾಹವನ್ನು ಕೊಟ್ಟಿರ್ತಕ್ಕಂಥದ್ದು ನಮ್ಮ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಕೂಡ. ನೀರಾವರಿ ಮತ್ತು ಏನು ನೀರಿನ ಉಪಯೋಗ, ಪರ್ ಡ್ರಾಪ್ ಮೋರ್ ಕ್ರಾಪ್ ಅಂತ ಒಂದು ಯೋಜನೆ ಮಾಡಿದೆ. ಅಂದ್ರೆ ಒಂದೊಂದು ಹನಿ ಹನಿ ಏನು ನೀರಿಗೆ ಅದರಿಂದನೂ ಸಹ ಇನ್ನೂ ಜಾಸ್ತಿ ಬೆಳೆಯನ್ನು ಬೆಳೆಯಲಿಕ್ಕೆ ನಾವು ಮುಂದುವರಿಬೇಕಾಗುತ್ತೆ. ಅಂದ್ರೆ ರಿಸೋರ್ಸ್ಫುಲ್ ಆಗಿ ನೀರಿನ ಏನೋ ಉಪಯೋಗ ಆಗ್ಬೇಕಾಗುತ್ತೆ. ಬಹಳ ಏನೋ ಕಡಿಮೆ ನೀರಲ್ಲಿ ಆದಷ್ಟು ನಾವು ಬೆಳೆಯನ್ನು ಬೆಳಿಬೇಕಾಗಿರುವಂತದ್ದು ಅವರ ಉದ್ದೇಶ. ಯಾಕಂದ್ರೆ ಈಗ ಗೊತ್ತಿದೆ ನೀರಿನ ಸಮಸ್ಯೆಗಳು ಎಲ್ಲ ಕಡೆ ಬರ್ತಾ ಇದೆ. ಇನ್ನು ಕಮ್ಮಿ ಉಪಯೋಗಿಸ್ಕೊಂಡು ಆದಷ್ಟು ಅದರದ್ದು ಉಪಯೋಗ ಆಗ್ಬೇಕಾಗಿರುವಂತದ್ದು ಆ ಉದ್ದೇಶದಿಂದ ಸಹ ನಾವು ಮುಂದುವರಿತಾ ಇದೀವಿ. ನಂತರ ಏನು ರೈತರ ಒಂದು ಸಂರಕ್ಷಣೆಗಾಗಿ, ರೈತರ ಒಂದು ಹಿತಕ್ಕಾಗಿ ಏನು ಸಾಲವನ್ನು ತಗೋಬೇಕಾಗಿರುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥದ್ದು ವಿಷಯ. ಇದು ಫೈನಾನ್ಸು ಕ್ರೆಡಿಟ್ ಆದರೆ ಯಾವುದೇ ಒಂದು ಕ್ಷೇತ್ರದಲ್ಲೂ ಕೂಡ ನಾವು ಲೋನ್ಸು, ಕ್ರೆಡಿಟು ಇಂಥದ್ದು ಫೈನಾನ್ಸಿಂಗ್ ತಗೊಂಡೇ ಮೂಲಕ ನಾವು ಹೋಗಬೇಕಾಗುತ್ತೆ. ಆದರೆ ನಿಮಗೆ ಅನುಕೂಲ ಆಗೋಂಗೆ ಏನು ಫೈನಾನ್ಷಿಯಲ್ ಸ್ಟೆಬಿಲಿಟಿಗೋಸ್ಕರ ಭಾಳಷ್ಟು ಕೆಲಸವನ್ನು ಮಾಡಿದ್ದಾರೆ. ಇದಕ್ಕಿಂತ ಎಲ್ಲಕ್ಕಿಂತ ಮುಖ್ಯ ಈ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನಾ. ಇದರಲ್ಲಿ ಎಲ್ಲಕ್ಕಿಂತ ಏನು ಭಾಳ ಕಡಿಮೆ ವೆಚ್ಚದಲ್ಲಿ ಏನು ವಿಮಾವನ್ನು ಸಹ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಿಮಗೆ ಎಲ್ಲ ಬೆಳೆಗಳಿಗೂ ಕೂಡ ಈ ವಿಮಾ ಏನು ಕವರೇಜ್ ಇದೆ ಅದರದ್ದು ಕೂಡ ಮಾಡ್ತಾ ಇದ್ದಾರೆ. ಈ ಇನ್ಶೂರೆನ್ಸ್ ಕವರೇಜ್ ಮಾಡ್ತಾ ಇರೋದು ಭಾಳ ಮುಖ್ಯವಾದ ಒಂದು ಪ್ರಮುಖವಾದ ಯೋಜನೆ ಇಲ್ಲಿ ನಮ್ಮ ಗೌರ್ಮೆಂಟಲ್ಲಿ. ಅದ್ರ ಜೊತೆಗೆ ಆದಷ್ಟು ಬೇರೆ ಬೇರೆಯ ಒಂದು ಯೋಜನೆಗಳನ್ನು ತಂದಿದ್ದಾರೆ. ತಂತ್ರಜ್ಞಾನನೂ ಕೂಡ ಬಳಸಬೇಕು, ಆ ನಿಟ್ಟಿನಲ್ಲೂ ಸಹ ಅದು ಅನುಕೂಲವಾಗಿ ನಿಮಗೆ ಬರಬೇಕಾಗಿರುವಂಥದ್ದು ಕೆಲಸನೂ ಕೂಡ ಮಾಡ್ತಾ ಇದ್ದಾರೆ. ಈ ಎಲ್ಲ ಯೋಜನೆಗಳು ನಮ್ಮ ರೈತರ ಹಿತಕ್ಕಾಗಿ, ರೈತರ ಸಬಲೀಕರಣಕ್ಕಾಗಿ ನಮ್ಮ ಸರ್ಕಾರವನ್ನು ಮುಂದುವರಿತಾ ಇದೆ. ನೀವು ಸಹ ಇದರಲ್ಲಿ ಕೈ ಜೋಡಿಸಬೇಕಾಗಿದೆ. ವಿಕಸಿತ ಭಾರತದಲ್ಲಿ ನಮ್ಮ ರೈತ ಸಮುದಾಯಕ್ಕೆ ಒಂದು ಒಳ್ಳೆ ಅಭಿವೃದ್ಧಿ ಆಗಬೇಕಾಗಿರುವಂಥದ್ದು ಎಲ್ಲಕ್ಕಿಂತ ಮುಖ್ಯ. ನಿಮ್ಮ ಅಭಿವೃದ್ಧಿಯಿಂದ ನಾವೆಲ್ಲರೂ ಉದ್ಧಾರ ಆಗ್ತೀವಿ ಅಂತ ನಾವು ಎಲ್ಲರಿಗೂ ಗೊತ್ತಿರುವಂಥದ್ದು ವಿಷಯ. ಇದಕ್ಕಾಗಿ ನೀವೆಲ್ಲರೂ ಕೈ ಜೋಡಿಸ್ಕೊಂಡು ಮುಂದುವರಿಬೇಕು ಅಂತ ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡ್ತೀವಿ.
ನಮ್ಮ ಮಹಾದೇವಕ್ಕ ಅವರು ರಾತ್ರಿ ಫೋನ್ ಮಾಡ್ತಾರೆ ನನ್ಗೆ ಒಂಬತ್ತುವರೆ ಹತ್ತು ಗಂಟೆ ಹತ್ತುವರೆ ಹನ್ನೊಂದು ಗಂಟೆ ರಾತ್ರಿಯಲ್ಲಿ ಹತ್ಕೊಂಡು ಏನೋ ಅಂದ್ಬಿಟ್ರು ಅಂತೇಳಿ. ನಾನು ನಾನು ಮಾತಾಡಕ್ಕಾಗದೆ ನಮ್ಮ ಗನ್ಮ್ಯಾನ್ ಕೊಟ್ಟೆ, ಅದೇ ಮಾತಾಡೆ ಅಂತೇಳಿ. ಬಂಧುಗಳೇ, ಜೈಪುರ ಹೋಬಳಿಯ ಮಹಾಜನತೆ ಇವತ್ತೇನು ನಮ್ಮ ಜವರ್ ನಾಯಕರ ನೇತೃತ್ವದಲ್ಲಿ, ನಮ್ಮ ಜೆ ಸಿ ಪಿ ಪರಮೇಶ್ವರರ ನಾಯಕತ್ವದಲ್ಲಿ, ಮತ್ತೆ ನಮ್ಮ ಹೊಸಕೆರೆ ಗ್ರಾಮ ಘಟಕದ ಕಾಳೇಗೌಡರು ಹಾಗೂ ಬಸವರಾಜಣ್ಣ ಹಾಗೂ ಉದ್ಬೂರ್ ಜಯರಾಮಣ್ಣ ನಾಯಕರು ಏನ್ ಈ ಸಭೆಗೆ ಹಗಲಿರುಳು ದುಡಿದಿದ್ದಾರೆ. ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಇನ್ನೂ ಹೆಚ್ಚಿನ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಈ ವೇದಿಕೆಯಲ್ಲಿ ಹೇಳ್ತೀನಿ. ಬಂಧುಗಳೇ, ಇವತ್ತು ಎಲ್ಲ ನನ್ನ ವೇದಿಕೆ ಮೇಲೆ ಎಲ್ಲ ನನ್ನ ಗಣ್ಯರಿಗೆ ಅಭಿನಂದನೆಗಳು ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು ಆಗಮಿಸಬೇಕಿತ್ತು, ಮತ್ತೆ ಕೃಷಿ ಸಚಿವರು, ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಬರಬೇಕಿತ್ತು, ದನಿನ ಮಂತ್ರಿ ವೆಂಕಟೇಶ್ ಅಣ್ಣು ಕೂಡ ಬರಬೇಕಿತ್ತು. ಅವರು ಇವತ್ತು ಬೆಳಗಾಂನಲ್ಲಿ ಮಹಾತ್ಮ ಗಾಂಧೀಜಿಯವರು ನೂರು ವರ್ಷದಿಂದ ಒಂದು ಅಧಿವೇಶನ ಮಾಡಿದ್ರಂತೆ, ಆ ದಿನದ ಮೀಟಿಂಗು ಅಂತೇಳಿ ಇವತ್ತು ಮುಖ್ಯಮಂತ್ರಿಗಳು ಗೈರಾಗಿದ್ದ ಗೈರಾಗಿದೆ ಮಂತ್ರಿಮಂಡಲ ಮತ್ತೆ ಶಾಸಕರುಗಳು. ನಮ್ಮ ನಾಯಕರು ಯಾರು ಹೇಳಿದ್ರು, ನಮ್ಮ ಅವ್ರ ಹೆಸರೇನು?
ರಘುನಾಥ್ ನಡುವಿನ ಮಣಿ ಸಾಹೇಬ್ರವ್ರ ಮಾತು ಹೇಳಿದ್ರು, ಈ ರಾಜ್ಯ ಸರ್ಕಾರಕ್ಕೆ ಸರ್ಕಾರಗಳಿಗೆ ರೈತರದ್ದು ಯಾವುದೇ ತರದ ಸಮಸ್ಯೆಗಳನ್ನ ಬಗೆಹರಿಸಕ್ಕಾಗಿಲ್ಲ, ಅದಕ್ಕೆ ಅವ್ರು ಬಂದ್ರೆ ಎಲ್ಲಿ ಹಿಡಿದು ಕಡಾಕ್ತಾರೆ ಅನ್ನೋ ಒಂದು ಮಾತಿಗೆ ಬಂದಿಲ್ಲ, ಇವರು ಕೊಟ್ಟು ಮಾತುಗಳನ್ನ ನಡ್ಕೋತಾ ಇಲ್ಲ ಅಂತೇಳಿ ಇವತ್ತು ಇಡೀ ಈ ರಾಜ್ಯ, ಈ ದೇಶದಲ್ಲಿ ನಾವು ಜಗಜ್ಜಾಹೀರಾತು ಮಾಡ್ತಾ ಇದ್ದೀವಿ. ಬಂಧುಗಳೇ, ನನ್ನ ಕಾರ್ಯಕ್ರಮಕ್ಕೆ ಈ ಮುಖ್ಯಮಂತ್ರಿಗಳು, ಎಂ ಎಲ್ ಎಗಳು ಬರ್ದೇ ಇದ್ರು ಚಿಂತೆ ಇಲ್ಲ. ಈ ಕರ್ನಾಟಕ ರಾಜ್ಯ ರೈತ ಸಂಘಗಳ ಒಕ್ಕೂಟ ಇವರು ಐದು ವರ್ಷ ಅಷ್ಟೇ ಇವ್ರ ಅಧಿಕಾರ. ಇವ್ರದ್ದು ಯಾರು ಸಿಡಿ ಬಿಡುಗಡೆ ಮಾಡ್ತಾರೋ, ಇಲ್ಲ ಮೂಡ ಬಿಡುಗಡೆ ಮಾಡ್ತಾರೋ, ಇಲ್ಲ ಇವ್ರು ರೇಪ್ ಸಿಡಿಗಳು ಬಿಡುಗಡೆ ಮಾಡ್ತಾರೋ, ಇವ್ರಿಗೆ ಭಯ ಗೊತ್ತಿಲ್ಲ ಈ ರಾಜಕಾರಣಿಗಳಿಗೆ. ಅದೇ ಈ ನಮ್ಮ ರೈತ ಹೋರಾಟ, ನಮ್ಮ ಉಸಿರು ಇರುವವರೆಗೂ, ನಮ್ಮ ಶಕ್ತಿ ಇರುವವರೆಗೂ ನಾವೇ ಮುಖ್ಯಮಂತ್ರಿ, ನಾವೇ ಪ್ರಧಾನಮಂತ್ರಿ ದೇಶಕ್ಕೆ. ಯಾವ ರಾಜಕೀಯ ಪುಡಾರಿಗಳು ಇನ್ ಮುಂದೆ ಯಾವುದೇ ನಮ್ಮ ರೈತ ಕಾರ್ಯಕ್ರಮಕ್ಕೆ ರಾಜಕೀಯ ಪುಡಾರಿಗಳನ್ನ ಯಾವುದೇ ಕಾರಣಕ್ಕೂ ಕರೆಯೋದಿಲ್ಲ. ಇದು ನನಗೆ ಎರಡನೇ ಸಲ ಮಾಡಿರುವಂತ ಒಂದು ಅನುಭವ ನನಗೆ. ಬಂಧುಗಳೇ, ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗ್ತದೆ. ಸ್ವಾತಂತ್ರ್ಯ ಸಿಕ್ತಾಗಿಂದನೂ ಹೋರಾಟಗಾರರು ಸಂಗೊಳ್ಳಿ ರಾಯಣ್ಣ ಒಬ್ರೇ, ಕಿತ್ತೂರು ಚೆನ್ನಮ್ಮನು ಒಬ್ರೇ. ಆದ್ರೆ ಈ ದೇಶಕ್ಕೆ ಒಬ್ಬರೇ ಪ್ರಧಾನಿ ಆಗಿಕ್ಕಾಗಿಲ್ಲ. ಬಾಬಾ ಸಾಹೇಬ್ರು ಏನ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಬರೆದ್ರು, ಅವರೊಬ್ಬರೇ ಈ ದೇಶಕ್ಕೆ. ಅದೇ ರೀತಿಯಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಕುಟುಂಬ ಈ ರಾಜ್ಯಕ್ಕೆ, ದೇಶಕ್ಕೆ ಕೊಟ್ಟಂತ ಕೊಡುಗೆ ಇಡೀ ನಮ್ಮ ರೈತ ಕುಲ, ನಮ್ಮ ಜೀವ ಇರುವವರೆಗೂ, ನಮ್ಮ ರೈತ ಕುಲ ಇರುವವರೆಗೂ ಅವರ ನೆನ್ಕೊಳ್ಳುವಂತ ಒಂದು ಕಾರ್ಯಕ್ರಮಗಳನ್ನ ಒಂದಲ್ಲ ಹತ್ತಾರು ಕರೆಂಟ್ ತಂದು ಕೊಟ್ರು. ನಂಜರಾಜಮ್ಮ, ಕೆಂಪಮಣಿ ಅರಸು ಅವರು ಈ ದೇಶದ ಪ್ರಧಾನಿಯಾಗ್ಲಿ, ರಾಜ್ಯದ ಮುಖ್ಯಮಂತ್ರಿಗಳಾಗ್ಲಿ ಕರೆಂಟ್ ಅನ್ನ ತಂದು ಕೊಡ್ಲಿಲ್ಲ ನಮ್ಗೆ. ಈ ರಾಜ್ಯದ ಮುಖ್ಯಮಂತ್ರಿಗಳಾಗ್ಲಿ, ದೇಶದ ಪ್ರಧಾನಿಗಳಾಗ್ಲಿ ಸ್ವಾತಂತ್ರ್ಯ ತಂದು ಕೊಡ್ಲಿಲ್ಲ ನಮ್ಗೆ. ತಂದು ಕೊಟ್ಟವರು ಹೋರಾಟಗಾರರು. ಹೋರಾಟಗಾರರು ಯಾವಾಗ್ಲೂ ಅಮರವಾಗಿರ್ತಾರೆ. ಈ ರಾಜಕಾರಣಿಗಳು ಅಮರ ಅಲ್ಲ. ಈ ಈ ವೇದಿಕೆಯ ಮುಖಾಂತರ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಮತ್ತೆ ಈ ರಾಜ್ಯದ ನಾನಾ ಜಿಲ್ಲೆಯಿಂದ ಬಂದಿರುವಂತಹ ರೈತರುಗಳು, ರೈತ ಮಹಿಳೆಯರು ನಿದ್ದೆ ಇಲ್ಲದೆ ಹಿಂದೆಗಡೆ ಊಟಕ್ಕೆ ಊಟಕ್ಕೆ ಟೈಮ್ ಆಗಿ ಸಾವಿರಾರು ಜನ ರೈತರು ವೇದಿಕೆಯಿಂದ ಹಿಂದೆ ಇದ್ದಾರೆ. ಊಟದ ಟೈಮು ವಿಳ ವಿಳಂಬ ಆಗಿರೋದ್ರಿಂದ ಬಂಧುಗಳೇ, ಈ ರಾಜ್ಯದ ಈ ರಾಜ್ಯದ ಉದ್ದಗಲಕ್ಕೂ ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾ ಒಕ್ಕೂಟವನ್ನ ಕಟ್ತೇವೆ. ಈಗ ಹದಿನೆಂಟು ಸಂಘಟನೆ ನಮ್ಮ ಒಕ್ಕೂಟದ ಜೊತೆ ಮಿಲನ ಆಗಿದೆ. ಜೊತೆಗೆ ವಿಶೇಷವಾಗಿ ರಾಜ್ಯದ ಈರುಳ್ಳಿ ಬೆಳೆಗಾರರ ಸಂಘದ ಈರುಳ್ಳಿ ಬೆಳೆಗಾರರ ಸಂಘ ಕರ್ನಾಟಕ ರಾಜ್ಯ ರೈತ ಸಂಘ ಮಹಾ ಒಕ್ಕೂಟಕ್ಕೆ ವಿಲೀನವನ್ನಾಗಿದೆ. ರಾಜ್ಯಾದ್ಯಂತ ಇನ್ನೂ ಇಪ್ಪತ್ತೈದು ಸಂಘಟನೆಗಳನ್ನ ಜೊತೆಗೂಡಿ ಮುಂದಿನ ಮುಂಬರುವ ಮುಂದಿನ ವರ್ಷ ಡಿಸೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ಗಂಡು ಮೆಟ್ಟಿನ ನಾಡು ಬೆಳಗಾವಿನಲ್ಲಿ ಇಪ್ಪತ್ತೈದು ಸಾವಿರ ರೈತರನ್ನ ಸೇರಿಸಿ ನಾವು ಕಿತ್ತೂರು ಚೆನ್ನಮ್ಮ ವೃತ್ತದಲ್ಲಿ ಕಾರ್ಯಕ್ರಮವನ್ನು ಮಾಡ್ತೇನೆ. ಬಂಧುಗಳೇ, ಈ ರಾಜಕಾರಣಿಗಳು ರಾಜಕೀಯದ ಪುಡಾರಿಗಳನ್ನ ಬಿಟ್ಟು ಹೊರತುಪಡಿಸಿ ಉತ್ತರ ಕರ್ನಾಟಕದಲ್ಲೇ ವಿಶ್ವ ರೈತ ದಿನಾಚರಣೆ ಆಚರಿಸ್ತೇವೆ ಬಂಧುಗಳೇ. ಯಾಕೆ ಅಂತಂದ್ರೆ ನನಗೆ ನಿನ್ನೆನೆ ಇಬ್ರು ಮಂತ್ರಿಗಳು ಫೋನ್ ಮಾಡಿದ್ರು, ನಮ್ಮ ಕಾಂಗ್ರೆಸ್ ಪಕ್ಷದ ಮೀಟಿಂಗ್ ಇದೆ, ಹಿಂದೆ ಗಾಂಧೀಜಿ ಮಹಾತ್ಮ ಗಾಂಧೀಜಿಯವರು ಬೆಳಗಾಂ ಒಂದು ಗ್ರಾಮದಲ್ಲಿ ಅಧಿವೇಶನ ಮಾಡಿದ್ರು, ಅದು ನೂರು ವರ್ಷ ಪೂರೈಸಿದೆ, ಅದರಿಂದಾಗಿ ಪೂರ್ವಭಾವಿಸಬೇಕಂತಂದ್ರೆ ನಾವೆಲ್ಲ ಹೋಗ್ಬೇಕು ಅಂತ ಕೆಲವು ಎಂ ಎಲ್ ಎಗಳನ್ನ ಕಳಿಸ್ಕೊಡ್ತೀವಿ ಅಂತ ಮಾನ್ಯ ಕೃಷಿ ಸಚಿವರು ಹೇಳ್ತಾರೆ ನನಗೆ. ಇವತ್ತು ಈ ವೇದಿಕೆ, ಈ ಸಮಾರಂಭ ಮುಂದಿನ ದಿನದಲ್ಲಿ ಈ ರಾಜಕಾರಣಿಗಳಿಗೆ ಬಾರ್ಗೋಲ್ ಚಳವಳಿಯಾಗಿ ಬಾರ್ಗೋಲ್ ಚಳವಳಿಯಾಗಿ ಹೊರಹೊಮ್ಮುತ್ತೆ. ಇವರು ಯಾವತ್ತು ವಿಶ್ವ ರೈತ ದಿನಾಚರಣೆಯನ್ನ ಎಲ್ಲ ಜಾತಿ ಧರ್ಮದ ಜಯಂತಿಗಳನ್ನ ಸರ್ಕಾರ ರಜೆ ಕೊಟ್ಟು ಮಾಡ್ತದೆ. ವಿಶ್ವ ರೈತ ದಿನಾಚರಣೆಯನ್ನು ಸರ್ಕಾರ ಏನು ಎಲ್ಲ ಜಾತಿ ಧರ್ಮದ ಸರ್ಕಾರಗಳನ್ನ ಸರ್ಕಾರದಲ್ಲಿ ಜಯಂತಿಗಳು ಮಾಡ್ತಾರೆ ವಿಧಾನಸೌಧದಲ್ಲಿ, ಅದೇ ಅದೇ ರೀತಿಯಾಗಿ ದೇಶ ಇರ್ಬೋದು, ರಾಜ್ಯ ಇರ್ಬೋದು, ಕೆಂಪುಕೋಟೆ ಇರ್ಬೋದು, ವಿಧಾನಸೌಧಗಳು ರಾಜ್ಯದ ಈ ದೇಶದ ಇಪ್ಪತ್ತೊಂಬತ್ತು ವಿಧಾನಸೌಧಗಳು ಈ ನಮ್ಮ ದೇಶದ ಒಂದು ಕೆಂಪುಕೋಟೆ ಮೇಲೆ ವಿಶ್ವ ರೈತ ದಿನಾಚರಣೆಯನ್ನ ಬಾವುಟವನ್ನು ಹಾರಿಸಬೇಕು ಅಂತ ಈ ವೇದಿಕೆ ಮುಖಾಂತರ ವಿಶ್ವ ರೈತ ದಿನಾಚರಣೆ ಅಂಗವಾಗಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇವೆ ಬಂಧುಗಳೇ. ಈಗಾಗಲೇ ಕಾಲ ವಿಳಂಬವಾಗಿದೆ. ಅಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ಮೈಸೂರು ಜಿಲ್ಲೆಯಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿರೋದು ಮೈಸೂರಿನ ಚಾಮುಂಡಮ್ಮನ ತವರಿನಲ್ಲಿ ನಮ್ಗೆ ಇದರಂತ ಭಾಗ್ಯ ಬೇರೆ ಯಾವುದೂ ಇಲ್ಲ.
ಇಡೀ ವಿಶ್ವದಿಂದ ಮೈಸೂರು ದಸರಕ್ಕೆ ಹೊರಗಡೆ ಬರ್ತಾರೆ. ನಾವು ಇಲ್ಲಿ ಪ್ರಾಂತ್ಯದಲ್ಲಿ ಹುಟ್ಟಿ ಬೆಳೆದು ತಾಯಿ ಚಾಮುಂಡೇಶ್ವರಮ್ಮನ ಬೆಳಗ್ಗೆ ಎತ್ತು ನಡೀತಾ ಇಷ್ಟೆಂದೆಲ್ಲ ಭಾಗ್ಯವನ್ನು ಕೊಟ್ಟಂತ ನಮ್ಮ ಮೈಸೂರಿನ ದೊರೆಗಳು ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಮುಮ್ಮಡಿ ಕೃಷ್ಣರಾಜ ಒಡೆಯರು, ಜಯಚಾಮರಾಜ ಒಡೆಯರು ಎಲ್ಲ ಅವರ ಪಾದಗಳಿಗೆ ನಮಸ್ಕರಿಸ್ತಾ, ತಾಯಿ ಚಾಮುಂಡಮ್ಮನಿಗೆ ಘೋಷಣೆ ಆಗ್ತಾ, ಮತ್ತೆ ಅವರ ಹೆಸರಿಗೆ ಒಂದು ಜೈಕಾರವನ್ನು ಹಾಕ್ತಾ, ಈ ಕಾರ್ಯಕ್ರಮದಲ್ಲಿ ಯಾರಾದ್ರೂ ನಮ್ಮ ಕಾರ್ಯಕರ್ತರಿಂದ ಹೊರಗಡೆಯವ್ರಿಗೆ ಒಂದು ತೊಂದರೆ ಆಗಿದ್ರೆ ದಯಮಾಡಿ ಮನಸ್ತಾಪ ಇಟ್ಕೊಬೇಡಿ. ಜೊತೆಗೆ ಮೈಸೂರಿನ ಪೊಲೀಸ್ ಅಧಿಕಾರಿಗಳಿಗೆ ತುಂಬಾ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಕೃತಜ್ಞತೆಗಳು ಹೇಳ್ತಾ, ನಾವು ಈ ಕಾರ್ಯಕ್ರಮದಲ್ಲಿ ನಮ್ಮ ಈ ಕಾರ್ಯಕ್ರಮಕ್ಕೆ ಆಯೋಜಕರಾದಂತ ನಮ್ಮ ಮೈಸೂರು ಪ್ರಾಂತ್ಯದ ಎಲ್ಲ ಕಾರ್ಯಕರ್ತರ ಶ್ರಮ, ಎಲ್ಲರ ಆಶೀರ್ವಾದ, ನಮ್ಮ ಮಂಡ್ಯ ಜಿಲ್ಲಾಧ್ಯಕ್ಷರಾದಂತ ಎಚ್ ಕೆ ಕಂಠೀರವರವರು ಮತ್ತು ನಮ್ಮ ಮುಖಂಡರಾದಂತ ಮಂಡ್ಯ ಆನೆಂಬಾಡಿ ಸಿದ್ದರಾಮಣ್ಣವರು, ಅವರು ವೇದಿಕೆ ಮೇಲೆ ಬಂದಿಲ್ಲ, ಎಲ್ಲ ವೀಕ್ಷಣೆ ಮಾಡ್ತಾವ್ರೆ ಮುಂದೆ. ನಮ್ಮ ಫೈನಾನ್ಸ್ ರಾಜಣ್ಣ ಅವರು ಮತ್ತು ಇನ್ನೋರ್ವರಾದಂತಹ ಸಹೋದರ ಸಮಾನದಂತ ತಮ್ಮಣ್ಣವರು ಮತ್ತು ಹಲವಾರು ಎಲ್ಲ ನನ್ನ ಅಣ್ಣ ತಂಗಿಯರೇ, ಅಕ್ಕ ತಂಗಿಯರೇ, ಇಡೀ ಇವತ್ತು ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ನಮ್ಮ ಮೈಸೂರು ಭಾಗದಲ್ಲಿ ಯಾವುದೇ ಒಂದು ತರದ ಕೊಂಚ ಕೊಂಚ ತೊಂದರೆ ಆಗದಾಗೆ ಅವರನ್ನ ಅವ್ರ ಕ್ಷೇಮನ ಮಾಡಿ ನಾವು ಕಳಿಸ್ಕೊಡ್ಬೇಕಾದ ನಮ್ಮ ಧರ್ಮ ಇದೆ. ನಮ್ಮ ಕಾರ್ಯಕರ್ತರಿಗೆ ಯಾರಿಗೂ ಹಾರ, ಶಾಲು, ಮಾಲೆ ನಮ್ಗೆ ಅವಶ್ಯಕತೆ ಇಲ್ಲ. ಹೊರಗಡೆಯಿಂದ ಬಂದಿರುವಂತ ಪುಣ್ಯಾತ್ಮರಿಗೆ ನಾವು ಅವ್ರನ್ನ ಸಂತೋಷ ಪಡಿಸಿದ್ರೆ, ಅವ್ರ ಮನಸ್ಸಿಗೆ ನೋವಾಗ್ದಂಗೆ ನಾವು ನಡ್ಕೊಂಡ್ರೆ ನಮ್ಗೆ ದೇವರು ಇನ್ನೂ ನಮ್ಮ ಕಾರ್ಯಕ್ರಮಗಳನ್ನ ಹೆಚ್ಚು ಮಟ್ಟದಲ್ಲಿ ಬೆಳೆಸ್ತಾರೆ, ಇನ್ನೂ ದೊಡ್ಡ ಮಟ್ಟದಲ್ಲಿ ಆಗುತ್ತೆ. ಮುಂದಿನ ದಿನದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷಗಳ ಜೊತೆ ಒಡಗೂಡಿ ಮೈಸೂರು ಜಿಲ್ಲೆಯಲ್ಲಿ ಜಲದರ್ಶಿನಲ್ಲಿ ನಮ್ಮ ಮೈಸೂರು ಭಾಗದ ಹಾಸನ ಇರ್ಬೋದು, ಚಾಮರಾಜನಗರ ಇರ್ಬೋದು, ಮಂಡ್ಯ ಇರ್ಬೋದು, ಐದು ಜಿಲ್ಲೆ ಏನು ನಮ್ಮ ಮುಖಂಡರುಗಳು, ನಮ್ಮ ಲೀಡರ್ಗಳು ಈ ಕಾರ್ಯಕ್ರಮಕ್ಕೆ ಹಗಲಿರುಳು ದುಡಿದಿದ್ದಾರೆ, ಅವ್ರಿಗೆ ಒಂದು ಸನ್ಮಾನ ಸಮಾರಂಭವನ್ನ ನಮ್ಮ ಮಾಲಿಕ್ ಸಾಹೇಬರ ಅಧ್ಯಕ್ಷತೆ ಬಂಧುಗಳೇ, ಜೊತೆಗೆ ತಾಯಿ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಜನತೆಗೆ ಅವರ ಪಾದಗಳಿಗೆ ನಾನು ನಮಸ್ಕರಿಸ್ತಾ, ಇಡೀ ನಾವು ನಾಡದೇವತೆ ದ- ದಸರಾದಲ್ಲಿ ಈ ತರ ಬಾಳೆಕಂದು ಕಟ್ಟಿಕ್ಕಿಲ್ಲ. ನಮ್ಮ ಹೊಸಕೆರೆ ಗ್ರಾಮದ ಘಟಕದ ಅಧ್ಯಕ್ಷರು ಕಾಳಪ್ಪನವರು, ಸಣ್ಣಪ್ಪನವರು ಏನು ನನ್ನ ಈ ಕಾರ್ಯಕ್ರಮಕ್ಕೆ ಶ್ರಮಪಟ್ಟು ಹಗಲು ರಾತ್ರಿ ದುಡಿದು ಮಾಡಿರುವಂತ ಎಲ್ಲ ನನ್ನ ಮೈಸೂರು ಭಾಗದ, ಮೈಸೂರು ಪ್ರಾಂತ್ಯದ ಕಾರ್ಯಕರ್ತರಿಗೆ ಅಭಿನಂದನೆ ಹೇಳ್ತಾ, ಯಾಕೆ ಅಂತಂದ್ರೆ.